ಮಹಿಳೆಯರ ಸೌಂದರ್ಯ ರಕ್ಷಣೆ, ಆರೋಗ್ಯ, ಯೋಗಕ್ಷೇಮಕ್ಕಾಗಿ ಕನಕಪುರ ರಸ್ತೆಯಲ್ಲಿ ಓರೇನ್ ಇಂಟರ್ ನ್ಯಾಷನಲ್ ಸ್ಕೂಲ್ ಆಫ್ ಬ್ಯೂಟಿ ಅಂಡ್ ವೆಲ್ನೆಸ್ ಕೇಂದ್ರ ಪ್ರಾರಂಭ. ಮಹಿಳೆಯರ ಸೌಂದರ್ಯ ರಕ್ಷಣೆ, ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಜಾಗತಿಕ ಮಟ್ಟದ ಓರೇನ್ ಇಂಟರ್ ನ್ಯಾಷನಲ್ ಸ್ಕೂಲ್ ಆಫ್ ಬ್ಯೂಟಿ ಅಂಡ್ ವೆಲ್ನೆಸ್ನಿಂದ ಕನಕಪುರ ರಸ್ತೆಯ ರಘುವನಹಳ್ಳಿಯಲ್ಲಿ ಅತ್ಯಾಧುನಿಕ ಕೇಂದ್ರ ಪ್ರಾರಂಭವಾಗಿದೆ. ಆಕರ್ಷಕ ಬ್ಯೂಟಿಷಿಯನ್ ಕೋರ್ಸ್ಗಳ ಮೂಲಕ ಕನ್ನಡ ನಾಡಿನ ಸೌಂದರ್ಯಕ್ಕೆ ಮೆರುಗು ನೀಡಲು ಸಂಸ್ಥೆ ಸಜ್ಜಾಗಿದೆ. ಈ ಕೇಂದ್ರಕ್ಕೆ ಮಿಸ್ ಯೂನಿವರ್ಸ್ ಕರ್ನಾಟಕ ಅವನಿ ಕಾಕೆ ಕೊಚ್ಚಿ ಭಟ್ ಚಾಲನೆ ನೀಡಿದರು. ಇದು ರಾಜ್ಯದ ನೂರ ಇಪ್ಪತ್ತನೇ ಮತ್ತು ಬೆಂಗಳೂರಿನಲ್ಲಿ ಮೂರನೇ ಕೇಂದ್ರವಾಗಿದೆ. ಓರೇನ್ ದೇಶದ ಹತ್ತೊಂಬತ್ತಕ್ಕೂ ಹೆಚ್ಚಿನ ರಾಜ್ಯಗಳಲ್ಲಿದ್ದು, ಕೂದಲು, ಉಗುರು, ಮೇಕಪ್ ಮತ್ತು ಪೋಷಣೆಗೆ ಸಂಸ್ಥೆ ಹೆಸರುವಾಸಿಯಾಗಿದೆ ಮತ್ತು ಪ್ರಮಾಣೀಕರಿಸಲ್ಪಟ್ಟಿದೆ. ಸ್ಕಿಲ್ ಇಂಡಿಯಾ ಉಪಕ್ರಮದಲ್ಲೂ ಸಹ ಇದು ಒಳಗೊಂಡಿದ್ದು, ಕೌಶಲ್ಯ ತರಬೇತಿಯಲ್ಲಿ ಓರೇನ್ ಜಾಗತಿಕ ಮಟ್ಟದ ಶ್ರೇಷ್ಠ ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದೆ. ಸೌಂದರ್ಯ ಉದ್ದೇಶಕ್ಕಾಗಿಯೇ ಕೆನಡಾದಲ್ಲಿ ಎರಡು ಪ್ರತ್ಯೇಕ ಕಾಲೇಜುಗಳನ್ನು ತೆರೆಯಲಾಗಿದ್ದು, ಇದೀಗ ರಾಜ್ಯದಲ್ಲೂ ಡಿಪ್ಲೊಮೊಗಳು, ಪಿಜಿ ಡಿಪ್ಲೊಮೊಗಳಿಂದ ಸ್ನಾತಕೋತ್ತರದವರೆಗೆ ತರಗತಿಗಳು ಪ್ರಾರಂಭಿಸಲಿದೆ. ಮಿಸ್ ಯೂನಿವರ್ಸ್ ಕರ್ನಾಟಕ ಅವನಿ ಕಾಕೆ ಕೊಚ್ಚಿ ಭಟ್ ಮಾತನಾಡಿ, ಭಾರತದ ಪ್ರಾಚೀನ ಪರಂಪರೆಯಲ್ಲಿ ಅರವತ್ನಾಲ್ಕು ಶಾಸ್ತ್ರಗಳಿದ್ದು, ಅದರಲ್ಲಿ ಮೇಕಪ್, ಕೇಶಾಲಂಕಾರವೂ ಕೂಡ ಒಂದು ಭಾಗವಾಗಿದೆ. ಹೀಗಾಗಿ ಸೌಂದರ್ಯ ವರ್ಧನೆಗೆ ಆದ್ಯತೆ ನೀಡುವುದು ಅಗತ್ಯವಾಗಿದೆ ಎಂದರು. ಈ ಕೇಂದ್ರದ ಮುಖ್ಯಸ್ಥ ಪ್ರಾಂಜಲ್ ಕುಮಾರ್ ಮಾತನಾಡಿ, ಸಂಸ್ಥೆಯಿಂದ ಮಹಿಳೆಯರಿಗೆ ಉದ್ಯೋಗದ ಜೊತೆಗೆ ಸೌಂದರ್ಯ ವರ್ಧನೆಯಲ್ಲಿ ಅತ್ಯುತ್ತಮ ಕಲಿಕೆಗೆ ಇದು ವೇದಿಕೆಯಾಗಲಿದೆ ಎಂದರು. ನಿರ್ದೇಶಕ ಸಂಜೀವ್ ಕುಮಾರ್ ಸಿನ್ಹಾ ಮಾತನಾಡಿ, ಮಹಿಳೆಯರು ಅಡುಗೆ ಮನೆಗಷ್ಟೇ ಸೀಮಿತವಾಗಬಾರದು, ಆದಾಯ ಗಳಿಕೆಯಲ್ಲೂ ಮುಂಚೂಣಿಗೆ ಬರುವಂತೆ ಸೂಕ್ತ ವಾತಾವರಣ ನಿರ್ಮಿಸುತ್ತೇವೆ ಎಂದರು. ಸಂಸ್ಥೆಯ ನಿರ್ದೇಶಕರಾದ ಅಮಿತ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಅವನಿ ಭಟ್ ಕಾಕೆ ಕೊಚ್ಚಿ ಅಂತ. I am Miss Universe Karnataka twenty twenty four, but apart from that, I am also a classical dancer and I promote the sixty four Shastras in our mythology and our Shastras. In that, makeup, hair, and styling is one of the Shastras that's there in our country. And this place, Orane International, is promoting exactly that, to upskill people and to learn knowledge. And such a center should be more and more in India, and upskilling people is something an entre- entrepreneurship development program should happen in our country. And Orane International is doing that, and I'm extremely grateful to be a part of this event, and I will promote it with all of my heart.
Myself Pranjal Kumar, the center head of this branch. ನಮ್ಮ ಒರೇನಲ್ಲಿ ಸ್ಟೂಡೆಂಟ್ಸ್ಗೆ ಟೂ ಹಂಡ್ರೆಡ್ ಕಂಪನೀಸ್ ಜೊತೆ ಅಫಿಲಿಯೇಷನ್ಸ್ ಇದೆ. ಸೊ ಅದಕ್ಕೆ ನಾವು placements assistant hundred percent guarantee ಕೊಡ್ತೀವಿ. ಆಮೇಲೆ ಮುಂದೆ ಹೋಗ್ತಾ ಏನಾದರೂ ಸಪೋರ್ಟ್ ಇರಲಿ, ನಾವು ಬರೀ ಹೇಳ್ಕೊಳ್ಳೋದಲ್ಲ, ನಾವು improve people and make them you know best out of the Thing which they can learn here.
Myself, Sanjeev Sinha, uh, Director of Orion International. First of all, I'm thankful for Miss Universe Karnataka. She's walked in to just associate with us. And also, as he's mentioned about the entrepreneurship in Karnataka, I am giving uh, basically a theme about the world of women, the theme which is called empowerment to the woman. So that is what which I'm coming the theme with a wow. Every mother which is sitting at home, those who are graduated, they have become a food generator. I want to bring them to get associated with Orion as a revenue generator and servicing to the society. And that's the reason this Orion International, this center is calling as a parachute lifting others. Thank you so much.